ಅಲ್ಲ ಪುಳ್ಳು, ನಿಂಗೆ ಎಂತ ಆಗಿದೆ? ಒಂದು ಹೊತ್ತಲ್ಲಿ ಊಟ ಮಾಡೋಕ್ಕೆ ಇದು ಇರ್ತದೆ ಗನಾಗೆ. ತಿಳಿಸಾರ ತಿಳಿಸಾರು ಇರಲ್ಲ. ಈ ಮನೇಲಿ ತಿಳಿಸಾರು ಮಾಡಿದ್ರೆ ಉಣ್ಣಲ್ಲ ನೀನ? ಎಷ್ಟು ಮಹಾ ಉಣ್ತೀಯ ಬೇಕತ್ತಲ್ಲ? ಕಣ್ಣು ಮುಚ್ಕೊಂಡು ಒಂದು ನಾಲ್ಕು ಗುಕ್ಕ ತೆಗೆದು ಬಾಯಿಗೆ ಹಾಕೊಂಡ್ರೆ ಆತಪ್ಪ. ಬೆಳಿಗ್ಗೆ ಇಲ್ಲೇ ತಿಂತೀಯ, ಸಾಯಂಕಾಲ ಬಂದು ತಿಂತೀಯ, ಮತ್ತು ಕತ್ಲಿಗೆ ಇಲ್ಲೇ ಊಟ ಮಾಡ್ತೀಯ. ಮನೆಯಿಂದ ತಗೊಂಡು ಹೋಗೋದಂತೆ. ಅದಕ್ಕಾಗೊಂದು ದಿನ ನಾ ಪಲ್ಯ ಮಾಡಿಕೊಡೋದಾದ್ರೆ ಎಂತದ ಅದು? ಅದು ಉಂದಾತ? ಅಲ್ಲಿ ನೀವು ಒಬ್ಬನೇ ತಗೊಂಡು ಹೋಗಿ ತಿಂದ್ರೆ ಉಳ್ದ ನೀನು ಅಕ್ಕಪಕ್ಕ ಎಲ್ಲ ನೋಡ್ದು ಹುಡುಗರಿಗೆ ಅವಕ್ಕೊಂಥರ ಆಸೆ ಆಗಲ್ಲನ? ಸುಮ್ಮನಿರ, ಬೇಡ. ಒಂದು ಹೊತ್ತು ನೀನು ಗಟ್ಟಿ ಮನ್ಸು ಮಾಡ್ಕೊಂಡು ಉಣ್ಣು, ಸೇರ್ತದೆ. ಎಷ್ಟು ಸೇರ್ತದೋ ಅಷ್ಟು ಉಂಡ್ಕೊ ಬಾ. ಭಾಳ ಹಸುವಾದರೆ ಸಾಯಂಕಾಲ ಮನೆಗೆ ಬಂದ ಮೇಲೆ ಬಂದು ಕೂಡಲೇ ಊಟನೇ ಮಾಡ್ಬೋದು ನೀನು. ನಾವೆಲ್ಲ ಏನು ಸ್ಕೂಲಿಗೆ ಹೋಗಿ ಬರಲ್ಲ, ಎಂಥದ್ದು ಇರ್ತಿರ್ಲ ನಮಗೆ. ಮನೆಯಿಂದ ತಗೊಂಡೋಗಕ್ಕೂ ಇರ್ತಿರ್ಲ. ಮಧ್ಯಾಹ್ನ ನಿಟ್ಟು ಉಪವಾಸ ಇದ್ದು ಬರ್ತಿದ್ದು ಗೊತ್ತಾನ? ನಿಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದು ಹೆಚ್ಚಾಗಿದ್ದೀಗ.
ಎಲ್ಲರೂ ತಗೋ ಬರ್ತಾರೆ ಅಮ್ಮ, ನೀವು ಒಬ್ಳೆ ಹಿಂಗೆ ಹೇಳೋದು ಗೊತ್ತಾ? ಆಚೆ ಈಚೆಗೆ ನೋಡಿದ್ರೆ ಏನಂತಾರೆ, ನೀ ತಿನ್ನೋದು ನೋಡಿ ಅಂತ. ಒಂದೊಂದು ತರದ ಅಂತ ಚಟ್ನಿ ಪುಡಿ ಅಂತೆ, ಉಪ್ಪಿನಕಾಯಿ ಅಂತ, ಅದಂತೆ ಇದಂತೆ ಎಲ್ಲ ತಗೋ ಬರ್ತಾರೆ. ಅವ್ರು ತಿನ್ನೋದು ನೋಡ್ಕೊಂಡು ನಾನಿರಲ್ಲ. ನಿಂಗ್ ಮಾತ್ರ ಈ ತರ, ನಿನ್ ಮಗನ್ಗೆ ಏನಿಲ್ಲ, ಬೇರೆದಲ್ಲೇ ಯತ್ನೆ ಮಾಡ್ತೀಯ.
ಇಲ್ಲ ಪುಡ, ನಾನು ಹಿಂಗೆ ಎಂಥದ್ನು ಮಾಡ್ಕೊಡೋಳಲ್ಲ. ನಂಗೆ ಮೊದಲೇ ಮಾಡೋ ಕೆಲಸನೇ ಮಾಡ್ಕೊಂಡ್ರೆ ಸಾಕಾಗಿದೆ. ಇಲ್ಲಿ ಬೆಳಗ್ಗೆ ಮಾಡಿದ್ದ ಪಲ್ಯ ಹಾಗೆ ಸಾರು, ಒಂದೊಂದು ದಿವಸ ಪಲ್ಯ ಸಾರು ಎಲ್ಲ ಒಟ್ಟಿಗೆ ಮಾಡಿರ್ತೀನಿ. ಅದನ್ನು ಬಾಕ್ಸಿಗೆ ಹಾಕ್ಕೊಟ್ರೆ ಅಲ್ಲಿ ಹೊಳ್ಸೋತದೆ. ಆ ಹೊಳ್ಸಿದ್ದನ್ನು ಎಂತ ತಿಂತೀಯ ನೀನು? ಬೇಡ, ಸುಮ್ಮನಿರ. ಅದ್ರ ಬದಲು ಬಿಸಿ ಬಿಸಿ ಅಲ್ಲಿ ಇದ್ದಿದ್ದನ್ನು ತಿನ್ಬಾರ್ದಾ? ದಿನಕ್ಕೊಂದೊಂದು ಥರದ ಹುರುಕ್ಲು, ಚಟ್ನಿ ಪುಡಿ ಅವನ್ನೆಲ್ಲ ಮಾಡೋಕೆ ನಂಗೆ ಪುರ್ಸೊತ್ತಿಲ್ಲ ಹೇಳಿನಿ. ನೀ ಸುಮ್ಮನ ಅಲ್ಲಿ ಏನು ಇಕ್ತಾರೋ ಅದನ್ನು ಉಣ್ಕೊ ಬಾ. ಎಷ್ಟು ಸೇರ್ತದೋ ಅಷ್ಟು ಉಣ್ಕೊ ಬಾ. ನಿಮಗೆಲ್ಲ ಸವಲತ್ತು ಹೆಚ್ಚಾಗಿದ್ದು. ಈಗ ಇಲ್ಲಿ ಇದ್ರಲ್ಲ, ಪ್ರೇಮನ ಮನೆ ಮಕ್ಕಳಿದ್ರಲ್ಲ ಅವ್ರು, ಅದರಲ್ಲಿ ಹೋಗಿ ಉಂಡ್ಕೊ ಬರ್ತಿರ್ಲನ? ಅದರಲ್ಲಿ ಉಂಡ್ಕೊ ಬರ್ತಿರ್ಲ ಅವರು? ಕೇಳ್ತಿದ್ರ ಯಾವತ್ತಾರು ಅಲಿಸಿದ್ದ ನೀನು ಅವ್ರು ಕೇಳಿದ್ದ?
ಹೋಗಿ ಹೋಗಿ ನಿನ್ನ ಹತ್ರ ಕೇಳ್ತೀನಲ್ಲ, ನಾ ಸುಮ್ಮನೆ ಅಜ್ಜಿ ಹತ್ರನಾರು ಕೇಳ್ಬೋದಿತ್ತು.
ಕೊಲ್ ಬಿದ್ದು ಹೋಗ್ಲಿ. ಇವು ಎಂತದ ಗುಯ್ ಅಂತದಪ್ಪ ಫೋನ. ಶಾರದಾ, ಇಲ್ಲೇ ಪಾಪಣ್ಣನ ಫೋನಿಗೆ ಯಾರೋ ಫೋನ್ ಮಾಡ್ತಾ ಇದಾರಲ್ಲ, ಒಂಚೆ ಬಂದು ನೋಡ್ಬಾರ್ದಾನೆ? ಎಂತ ಮಾಡ್ತಿದ್ದೀರಿ ನೋಡೋಣ ಹೇಳ ಒಳಗೆ. ಆ ಒಂದು ಶಬ್ದ ಇಟ್ಕೊಂಡಾರ ಇಟ್ಕೋಬೋದು. ಅಮ್ಮ, ನಾನು ಅವ್ರ ಫೋನ್ ಮಾತ್ರ ಮುಟ್ಟಕ್ಕೆ ಬರಲ್ಲ. ಆಮೇಲೆ ಮಿಸ್ ಕಾಲ್ ನೋಡಿ ಅವರೇ ಮಾಡ್ತಾರೆ ಬಿಡಿ. ಯಾರ್ಯಾರೋ ಮಾಡ್ತಿರ್ತಾರೆ, ನನ್ನ ಫೋನ್ ನೀನು ಯಾಕೆ ರಿಸೀವ್ ಮಾಡಿದ್ದೆ ಅಂತ ಆಮೇಲೆ ಅದಕ್ಕೆ ಒಂದು ಜಗಳ ಕೇಳ್ತಾರೆ ನಿಮ್ಮ ಮಗ, ಗೊತ್ತಾನ? ನಾನು ಅದಕ್ಕೆ ಅವ್ರ ಫೋನ್ ಮುಟ್ಟಕ್ಕೆ ಹೋಗಲ್ಲ. ಎಲ್ಲಿಗೆ ಹೋಗ್ಯಾರೀಗ? ಅಲ್ಲೇ ಎಲ್ಲ ಹೋಗಿರ್ಬೇಕು, ಬರ್ತಾರೆ. ಬಂದು ಕೂಡಲೇ ಅವ್ರ ಹತ್ರನೇ ಫೋನ್ ಮಾಡಕ್ಕೆ ಹೇಳಿ. ನೀವು ಹೋಗ, ಹೋಗಿ ಪುಸ್ತಕ ಎಲ್ಲ ಸಮ್ ಮಾಡ್ಕೆ ಬೇಗ. ತಿಂಡಿ ಆದೀಗ ತಿಂಡಿ ತಿನ್ಬೋದು. ಗನ್ನ ಹೊಟ್ಟೆ ತುಂಬ ತಿಂಡಿ ತಿನ್ಕೊಂಡು ಹೋಗು, ಎಲ್ಲ ಸರಿ ಆಗ್ತದೆ. ಹೋಗು ಅನ್ನ ಇಲ್ಲ.
ನಾ ಎಂತ ಹೇಳಿದ್ರು ಯಾವಾಗಲೂ ಹಿಂಗೆ ಮಾಡೋದು ನೀನು. ಅದೇ ಚಿಂಗಾಣಿ ಹೇಳಿದ್ರೆ ಹೇಳ್ದ ಕೂಡಲೇ ಮಾಡ್ಕೊಡ್ತಿದ್ದೆ. ಚಿಂಗಾಣಿ ಒಬ್ನೇ ಹುಟ್ಟಬೇಕಿತ್ತು ಮನೇಲಿ, ನಾನು ಹುಟ್ಟಲೇಬಾರ್ದಿತ್ತು.
ಹಾ, ಹೊರಟು ಅಣ್ಣ. ಎಂತಕ್ಕೆ ಹಂಗೆ ಮಾತಾಡ್ತಾ ಬರ್ತಿದ್ದೀಯ ಪುಳ್ಳ? ಎಂತ ಆತ?
ಅದೊಬ್ಳು ಮಾಡೋದು ಹಂಗೆ. ಹುಡುಗರು ಎಂತಾರ ಒಂದು ಕೇಳಿದ್ದನ್ನ ಕೊಡಕ್ಕಾಗಲ್ಲ. ಯಾಕೆ ಹಂಗೆ ಮಾಡ್ತದೇನೆ? ಎಂತ ಎಂತ ಕೇಂಡೆ ಮಗನೇ? ನಾವು ಹೇಳ್ತೀನಿ, ನನ್ನ ಕೈಲಿ ನಾನೇ ಕೊಡ್ತೀನಿ. ಎಂತ ದುಡ್ಡು ಬೇಕಿತ್ತ? ಪೆನ್ಸಿಲ್ ಕಳ್ಕೊ ಬಂದಿಯೇನ? ಬೇಕಾದ್ರೆ ನನ್ನ ಹತ್ರ ಕೇಳೋದಲ್ಲ, ಕೊಡ್ತಿಲ್ಲ. ಅಲ್ಲಿಗೆ ಅಂತ ಕೇಳಕ್ ಹೋಗಿದ್ದೆ ನೋಡೋಣ ಹೇಳ.
ಎಂತ ಅಲ್ಲ ಅಜ್ಜಿ, ನೀ ಸುಮ್ಮನಿರು, ನಂಗೆ ಎಂಥದ್ದು ಬೇಡ.
ಹೋಗು ಹೋಗಿ ಬರ್ಕ ಹೋಗು, ನಾನು ಕೇಳ್ತೀನಿ ಅದ್ರ ಹತ್ರ. ಯಾಕೆ ಹಂಗೆ ಮಾಡ್ತದೆ ಹಂಗಾರೆ? ನನ್ನವೇ ಕೆಲ್ಸ ಇಲ್ಲ, ಹಾಸು ಹೊದಿತವೆ. ಈ ಹುಡುಗರ್ದೊಂದು ಬದಿಯಿಂದ, ಇವರದೊಂದು ಬದಿಯಿಂದ, ಯಾವ್ದು ಮಾಡೋದು ಯಾವ್ದು ಬಿಡೋದು ನಾನು. ಶಾರದಾ, ಆ ಪುಳ್ಳ ಹುಡುಗ ಎಂತ ಹೇಳ್ದೆ? ಕಣ್ಣಲ್ಲಿ ನೀರಾಗ್ತಾ ಹೋಗ್ತಾ ಇದೆಯಲ್ಲ ಅದ, ಯಾಕೆ ಹಿಂಗೆ ಮಾಡ್ತೀರಿ ನೋಡೋಣ ಹೇಳ. ಏನು ಹಿಂದಿನ ಕಾಲದಂಗೆ 8-10 ಮಕ್ಳಿದ್ದಿದ್ರೆ ಹೆಂಗೆ ಸಾಕ್ತಿದ್ರೆ ಏನ ಮರತಿ? ಇದ್ದವ ಎರಡಕ್ಕೆ ಹಂಗಾರ ಎಂತ ಕೇಂಡ? ಕೇಳ್ಬಾರ್ದೆ ಅಂತ ಕೇಳ್ತಾನವ. ಕೊಟ್ರೆ ಏನಾಗ್ತದ ನೋಡೋಣ. ಅಲ್ಲೇ ಹೋತೀಯ ಪ್ಯಾಟಿಗೆ, ಹಗಳಲ್ಲೇ ಒಂದು ಕೊಡ್ಸೋಬಾರ್ದ? ಮಕ್ಳಿಗಿಲ್ದಿದ್ ಮತ್ತೆ ಎಂತಕ್ ನೋಡೋಣದ? ಅಮ್ಮ, ನೀವು ಎಂತ ಗೊತ್ತಿಲ್ಲದೆ ಹಂಗೆ ಮಾತಾಡಬೇಡಿ. ಅವ ಎಂತ ಹೇಳೋದು ಗೊತ್ತಾನ? ತಿಳಿ ಸಾರು ಇರ್ತದಂತೆ, ಹುಳಿ ಇರ್ತದಂತೆ, ಅದರಲ್ಲಿ ಊಟ ಸೇರಲ್ಲಂತೆ, ಮನೆಯಿಂದ ದಿನ ಪಲ್ಯ ಆಗಲಿ ಚಟ್ನಿ ಆಗಲಿ ಮಾಡಿ ಕೊಟ್ಟು ಕಳಿಸ್ಬೇಕಂತ ಅವನಿಗೆ. ಹೌದಾ? ಇದಾಗ ಹೋಗೋ ಮಾತಾ? ಸರಿಯೇನಾ? ಅದಕ್ಕೊಂದು ನೀನು ಈ ಥರ ಮಾಡ್ತಿದೀಯ. ಅಲ್ಲ ಪುಣಾತ್ಗೀತಿ, ಮನೇಲಿ ಮಾಡಲ್ಲನೇ ಪಲ್ಯನ? ಅದರಲ್ಲೇ ಒಂಚೂರು ಹಾಕಿ ಕೊಟ್ಟು ಕಳ್ಸಿದ್ರೆ ಆಗೋದೇನ? ನಾವೇ ಒಂಚೂರು ಕಮ್ಮಿ ತಿನ್ಕೊಂಡಿರೋಣ ಮರತೆ. ಬೇಡ, ನನ್ನ ಪಲ್ಯ ಹಾಕಿ ಕಳ್ಸು. ಅಯ್ಯೋ ನಾ ಎಂತ ಕೇಂಡನ ಹುಡುಗ ಅಂತ ಮಾಡೀನಿ. ಅಯ್ಯೋ ಮಾರ, ನಂಗೆ ಅದನ್ನು ಕೊಟ್ಟು ಕಳ್ಸಕ್ಕೆ ಏನಿಲ್ಲ. ಎಲ್ಲಿ ಈಗ ಬೆಳಗ್ಗೆ ಮಾಡಿದ ಪಲ್ಯ ಮಧ್ಯಾಹ್ನ ಊಟ ಮಾಡೋಷ್ಟೊತ್ತಿಗೆ ಅದು ಹಳಸೋಗಲ್ಲ. ಎಲ್ಲಿರ್ತದದ? ಆ ಹಳಸು ತಿನ್ನೋದ್ಕಿಂತ ಅಲ್ಲಿ ಬಿಸಿ ಬಿಸಿ ಹಾಕ್ತಾರಲ್ಲ, ಅದನ್ನು ಹಾಕಿ ತಿಂದ್ರೆ ಏನಾಗ್ತದೆ? ಬಾಯಿ ರುಚಿ ಇವಕ್ಕೆ. ಏನು ಇವನಂಗೆ ಎಷ್ಟು ಜನ ಹುಡುಗರು ಬರ್ತಾರೆ, ಅವರೆಲ್ಲ ಉಣ್ಕೊಂಡಿರಲ್ಲ ಈಗ.
ಇಲ್ಲ ಅಜ್ಜಿ, ಅಮ್ಮ ಹೇಳ ನೋಡ, ಎಲ್ಲರೂ ಉಣ್ತಾರೆ, ಅದು ಯಾರು ಹಂಗ ಉಣ್ಣಲ್ಲ, ಎಲ್ಲ ಮನೆಯಿಂದ ತರ್ತಾರೆ ಗೊತ್ತಾನ? ಯಾವ ಯಾವ ಥರದ್ದೆಲ್ಲ ತಗೋಬರ್ತಾರೆ. ಮಜ್ಜಿಗೆ, ಮೊಸರು, ಇದು ಚಟ್ನಿ ಪುಡಿ, ಉಪ್ಪಿನಕಾಯಿ ಎಲ್ಲರೂ ನಂಚ್ಕೊಂಡು ಊಟ ಮಾಡ್ತಿರ್ತಾರೆ. ನಾನೊಬ್ಬ ಇದ್ರಲ್ಲೇ ಉಣ್ಬೇಕು.
ಪುಳ್ಳೋ, ಸುಮ್ಮನೆ ಇರೋ. ಹಿಂಗೆ ಸುಳ್ಳು ಸುಳ್ಳೆಲ್ಲ ಮಾತಾಡ್ತಾ ನಿಂತ್ರೆ ಸಮ ಹೇಳ್ತಿಂತೀಯ ನನ್ನ ಹತ್ರ. ನೀನು ಅಜ್ಜಿ ನಂಬಿದ್ರೆ ನಾ ನಂಬಲ್ಲ ಇವನ್ನೆಲ್ಲ. ಯಾರಿಗೆ ಹೇಳ್ತೀಯ ನೀನಿಲ್ಲೇ? ನಂಗೆ ಗೊತ್ತಿಲ್ಲನಾ ನಿಮ್ಮ ಸ್ಕೂಲ್ ಹೆಂಗೆ ಅಂತ? ಯಾರನ್ನೂ ತರಕ್ ಬಿಡಲ್ಲ, ನಂಗೆ ಗೊತ್ತು. ಮಾತಾಜಿ ಅವತ್ತು ಅಡ್ಮಿಷನಿಗೆ ಹೋದಾಗ ಸ್ಟ್ರಿಕ್ಟಾಗಿ ಹೇಳ್ಯಾರೆ, ಮನೆಯಿಂದ ಮಕ್ಳಿಗೆ ತಿನ್ನಕ್ಕೆ ಏನನ್ನು ಕಳಿಸ್ಕೊಡ್ಬೇಡಿ ಅಂತ. ಅವ್ರು ಹೇಳಿದ್ದು ಒಂದಕ್ಕೆ ಸರಿನೇಯ. ಈಗ ಒಬ್ರು ಮಕ್ಳು ತಂದರೆ ಇನ್ನೊಬ್ರು ನೋಡ್ತಾರೆ, ಅವ್ರಿಗೆ ಆಸೆ ಆಗ್ತದೆ, ಅವರು ಹೋಗಿ ಮನೇಲಿ ಹೋಗಿ ಕೇಳ್ತಾರೆ. ಎಲ್ಲರ ಮನೆಯಲ್ಲೂ ಹಿಂಗೆ ಮಾಡ್ಕೊಡೋ ಅನುಕೂಲ ಇರಲ್ಲ. ಆ ಥರ ಇದು ಆಗಬಾರ್ದು ಅಂತಲೇ ಎಲ್ಲ ಒಂದೇ ಸಮ ಇರಬೇಕು ಅಂತಲೇ ನಾವು ಈ ಊಟದ ವ್ಯವಸ್ಥೆ ಮಾಡಿದ್ದು. ನೀವು ಮಧ್ಯೆ ಇದನ್ನು ಹಾಳು ಮಾಡಬೇಡಿ ಅಂತ ಹೇಳ್ಯಾರೆ ಗೊತ್ತಾ? ನಂಗೆ ಎಷ್ಟೇ ಹೇಳ್ದಂಗೆ ಹೇಳ್ಯಾರೆ. ಅದೇ ಹೋದ ವರ್ಷ ಹಿಂಗೆ ಮಾಡಿ ನಿನ್ನ ಅಜ್ಜಿ ಹೇಳಿದ್ರು ಅಂತ ಹೇಳಿ ತಗೊಂಡು ಹೋಗಿದ್ಕೆ.
ನಾನು ಮತ್ತೆ ಈ ಸತಿ ಅದನ್ನೇ ಮಾಡಿದ್ರೆ ಮತ್ತೊಂದು ಸರಿ ಕರೆದು ಹೇಳ್ತಾರಲ್ಲ ಗೊತ್ತಾ, ನಾನು ತಲೆ ತೆಗ್ಸ್ಬೇಕಾಗ್ತದಲ್ಲಿ. ಅಮ್ಮ ನೀವು ಸುಮ್ಮನಿರಿ, ಅವನು ಹೇಳ್ತಾನೆ ಅಂತ ನೀವೇನು ಕೇಳಬೇಡಿ. ಏನು ಹಂಗಾರೆ ಒಂದು ಹೊತ್ತಲ್ಲಿ ಊಟ ಮಾಡೋಕ್ಕಾಗ್ದೇನ? ಏನು ಮನುಷ್ಯರು ತಿನ್ನಂಥದ್ನೇ ಹಾಕ್ತಾರೆ ತಾನೇ ಅಲ್ಲೇ. ಅಯ್ಯೋ ಅಯ್ಯೋ ಅಯ್ಯೋ, ಪುಣಾತ್ಗೀತಿ ದಮ್ ಕಟ್ಕೊಂಡು ಮಾತಾಡ್ತೀಯಲ್ಲೇ, ಒಂದು ಮಾತಿಗೆ ಒಂದು 100 ಮಾತಾಡ್ದಪ್ಪ. ಏನೀಗ ಒಂಚೂರು ಹಾಕಿ ತಿಂದ ಕೂಡಲೇ ಎಲ್ಲ ನೋಡಕ್ ಬರ್ತಾರ? ಹಂಗ ಇದ್ದಂಗೆ ಜೇಬೊಳಗೆ ಇಟ್ಕೊಂಡು ಹಾಕಿ ತಿನ್ನಕ್ಕಾಗಲ್ಲನೆ, ಬಾಯಿ ಚಟ್ಟಾಗ್ತದೆ, ಸೇರಲ್ಲ. ನಮಗೆ ಈಗ ಒಂದಿನ ಮಾಡಿದ ಸಾರು ಮತ್ತೊಂದಿನ ಮಾಡಿದ್ರೆ ಅವ್ರು ಸೇರಲ್ಲ. ದಿನಾನ ಅದನ್ನೇ ತಿನ್ಬೇಕಂದ್ರೆ ಅವಕ್ಕೆ ಹೆಂಗೆ ಸೇರ್ತದ ನೋಡೋಣ. ಎಲ್ಲ ಸೇರ್ತದಮ್ಮ, ನೀವು ಸುಮ್ಮನಿರಿ. ಬಿಸಿ ಬಿಸಿ ಮಾಡಿ ಹಾಕ್ತಾರಲ್ಲಿ. ಆ ಒಂದು ದಿವಸ ಹುಳಿ, ಒಂದು ದಿವಸ ತಿಳಿ ಸಾರು ತಿಂದೇನ ಅಷ್ಟು ಚೆನ್ನಾಗಿರ್ತದೆ. ಅದು ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಹಶುವಾಗಿರ್ತದೆ. ಹಶುವಾದಾಗ ಒಂದು ನಾಲ್ಕು ಬುಕ್ ತಿನ್ನಕ್ಕೆ ಅದ್ರಲ್ಲಿ ಬಾಯಿ ರುಚಿ ಏನೋ ಬೇಕು ಅಂತ ಕಂಡ್ರೆ. ಈಗ ಬೆಳಗ್ಗೆ ಹೊಟ್ಟೆ ತುಂಬ ತಿಂಡಿ ತಿಂದ್ಕೊಂಡು ಹೋಗಿರ್ತಾನೆ, ಸಂಜೆ ಬಂದು ಇಲ್ಲಿ ತಿಂತಾನೆ. ಒಂದು ಪಕ್ಷ ಮಧ್ಯಾಹ್ನ ಜಾಸ್ತಿ ಸೇರ್ಲ ಅಂದ್ರೆ ಅವನಿಗೆ ಸೇರಿದಷ್ಟೇ ತಿಂದ್ಕೊಂಡ್ಲಿ, ಏನೂ ತೊಂದರೆ ಆಗಲ್ಲ. ಇದನ್ನೆಲ್ಲ ಅವಾಗ ನೀವು ಹೇಳ್ತಿದ್ರಪ್ಪ ಹಿಂಗೆ ಹಿಂಗೆ ಇರ್ಬೇಕು ಅಂತ. ಈಗ ನೋಡಿದ್ರೆ ನೀವೇ ಇದು ಮಾಡ್ತೀರಿ. ಏನಾಗಲ್ಲ, ಸುಮ್ಮನೆ ಹೋಗಿ. ನೀವು ಹಂಗೆ ಏನಾರು ಇದು ಮಾಡ್ತೀರಿ ಅಂತಾನೆ ಅವ್ನು ನಿಮ್ಮ ಹತ್ರ ಬಂದ್ಕೊಂಡು ಹಂಗೆ ಒಳ್ಳೋದು. ಎಂಥದವ ಯಾರಿಗೆ ಅಂತ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ನನಗೆ. ಪುಳ್ಳ ನಡಿ ನಡಿ ಮಗನೆ, ನೋಡಿ ಮಗನೇ ಅಂತ ಹೇಳಿ ಆಚೆ ಕರ್ಕೊಂಡು ಹೋಗ್ಕೊಂಡು ನಾ ಅದನ್ನ ಕೊಡ್ತೀನಿ ಇದನ್ನ ಕೊಡ್ತೀನಿ ಅಂತ ಏನು ಹೇಳ್ಬೇಡಿ ಅಮ್ಮ, ಹೇಳಿ ಮತ್ತೆ. ಅಯ್ಯೋ ಇಲ್ಲೇ ಪುಣಾತೈತಿ, ನಾ ಎಂತ ಕೊಡ್ಲಿ?
ಪುಳ್ಳು ಮುಖ ಸಣ್ಣ ಮಾಡ್ಕೊಂಡು ಹೋದ್ನಲ್ಲ ಎಂತಕ್ಕೆ? ಅಮ್ಮನು ಒಂಥರ ಬೇಜಾರಲ್ಲಿ ಮಾತಾಡ್ದಂಗೆ ಆತಿತ್ತ. ಎಂತ ಹೇಳಿದೆ ಅಮ್ಮಗೆ? ಎಂತ ಹೇಳಿದೆ?
ಹಾಂ, ಅಜ್ಜಿ ಮೊಮ್ಮಗಿಗೆ ಇಷ್ಟೊತ್ತು ಎಲ್ಲ ಹೇಳಿ ಕಳ್ಸೋದು ಸಮ ಆತ್ ನನಗೆ. ಮತ್ತು ನೀವೀಗ ಬಂದ್ರಾ? ನಂಗೆ ಎಲ್ಲರ ಹತ್ರ ಈ ಥರ ವರದಿ ಒಪ್ಸೋಕೆ ಪುರ್ಸೊತ್ತಿಲ್ಲ, ನನ್ನ ಕೆಲಸನೇ ನಂಗಾಗ್ಯದ. ಅಲ್ಲಿ ಹೋಗಿ ಕೇಳಿ, ನಿಮ್ಮ ಅಮ್ಮನ ಹತ್ರನೇ ಕೇಳಿ, ನಿಮ್ಮ ಮಗನ ಹತ್ರ ಕೇಳಿ ಏನು ಅಂತ. ನಂಗೆ ಅದು ಹೇಳಿದ್ರಂತೆ.
ಓಹ್, ಏನು ಭಾರಿ ರಾಜ್ಯಕ್ಕಿಲ್ದಿದ್ದ ಕೆಲಸ ಮಾಡಲ್ ನೀನೇ ಸಯ್ಯ, ಒಂದು ಹೇಳೋಷ್ಟು ಪುರ್ಸೊತ್ತಿಲ್ಲಂತೆ. ನನಗೆ ಎಲ್ಲೋ ಅರ್ಜೆಂಟ್ ಹೋಗೋಕ್ಕದೆ, ಒಂಚೂರು ಅದು ತಿಂಡಿ ಹಾಕ್ಕೊಡು ಬೇಗ. ಫೋನ್ ಮಾಡ್ತೀನಿ ಅಂದ್ರೆ ಫೋನು ಮಾಡಲ್ಲಪ್ಪ.
ನೋಡಲ್ಲ ಮಾತೆ ಇದಾವೆ ಸರ್. ಏ ಬಾಬಣ್ಣ, ಆ ಫೋನ್ ಎಂತ ಹಂಗ್ ಮಾಡಿ ಇಟ್ಟಿರ್ತೀರಿ ನೋಡೋಣ, ಏನು ಗೈ ಅಂತದಲ್ಲ ನೋಡ, ಯಾರೋ ಫೋನ್ ಮಾಡ್ತಾ ಇದಾರೇನ ನೋಡ.